Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಘೋಷಿಸಿರೋ virat kohli ಕುರಿತ ಒಂದಷ್ಟು ವಿಚಾರಗಳನ್ನ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ರನ್ ಮಿಷನ್ ಖ್ಯಾತಿಯ virat kohli ಎಲ್ಲ ಮಾದರಿ ಕ್ರಿಕೆಟ್ನಲ್ಲಿ ತಮ್ಮ ರನ್ ಸಾಧನೆ ಮೂಲಕ ಶ್ರೇಷ್ಠ ಆಟಗಾರನಾಗಿ ಗುರುತಿಸಿಕೊಂಡ್ರು. ಟೆಸ್ಟ್ನಲ್ಲಿ ಅವರು ವಿಶೇಷ ಕಾರಣಕ್ಕೆ ಎಲ್ಲರಿಗಿಂತ ಭಿನ್ನವಾಗಿ ಕಾಣಿಸ್ತಾರೆ. ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಟೆಸ್ಟ್ ನಾಯಕನಾಗಿ ನೇಮಕಗೊಂಡ ಕೊಹ್ಲಿ ಕೆಲ ವರ್ಷಗಳಲ್ಲೇ ಭಾರತೀಯ ಟೆಸ್ಟ್ ತಂಡ ಸಾಗ್ತಾ ಇದ್ದ ದಿಕ್ಕನ್ನೇ ಬದಲಿಸಿಬಿಟ್ಟಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗಿನ ಅವರ ನಾಯಕತ್ವದ ಅವಧಿಯನ್ನ ಭಾರತೀಯ ಟೆಸ್ಟ್ ಸ್ವರ್ಣಯುಗ ಅಂತ ಕರೆಯಲಾಗುತ್ತೆ. ಆಸ್ಟ್ರೇಲಿಯಾ ನೆಲದಲ್ಲಿ ಟೆಸ್ಟ್ ಸರಣಿ ಗೆದ್ದ ಏಷ್ಯಾದ ಮೊದಲ ನಾಯಕ ಅನ್ನಿಸಿಕೊಂಡಿರೋ ಕೊಹ್ಲಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಮತ್ತೊಮ್ಮೆ ಭಾರತಕ್ಕೆ ಸರಣಿಯನ್ನ ಗೆಲ್ಲಿಸಿಕೊಟ್ಟಿದ್ರು. ಇಂಗ್ಲೆಂಡ್, ದಕ್ಷಿಣ ಆಫ್ರಿಕಾದಲ್ಲೂ ಭಾರತ ಟೆಸ್ಟ್ ಪಂದ್ಯಗಳನ್ನ ಗೆದ್ದಿತ್ತು. ಕೊಹ್ಲಿ ನಾಯಕತ್ವದಲ್ಲಿ ಭಾರತ ಅರವತ್ತೆಂಟು ಟೆಸ್ಟ್ ಆಡಿದ್ದು ನಲವತ್ತರಲ್ಲಿ ಗೆದ್ದಿದ್ರೆ ಕೇವಲ ಹದಿನೇಳು ಪಂದ್ಯಗಳಲ್ಲಿ ಸೋತಿತ್ತು. ಈ ಮೂಲಕ ಭಾರತದ ಶ್ರೇಷ್ಠ ನಾಯಕ ಅನ್ನಿಸ್ಕೊಂಡಿದ್ದಾರೆ. ಧೋನಿ ನಾಯಕತ್ವದಲ್ಲಿ ಭಾರತ ಅರವತ್ತು ಟೆಸ್ಟ್ಗಳಲ್ಲಿ ಇಪ್ಪತ್ತೇಳರಲ್ಲಿ ಗೆದ್ದಿದ್ರೆ ಗಂಗೂಲಿ ಅವಧಿಯಲ್ಲಿ ನಲವತ್ತೊಂಬತ್ತು ಟೆಸ್ಟ್ನಲ್ಲಿ ಇಪ್ಪತ್ತೊಂದರಲ್ಲಿ ಜಯ ಗಳಿಸಿತ್ತು. ಒಟ್ಟಾರೆ ವಿಶ್ವದಲ್ಲೇ ನಾಲ್ಕನೇ ಗರಿಷ್ಠ ಟೆಸ್ಟ್ ಪಂದ್ಯ ಗೆದ್ದ ಖ್ಯಾತಿ ಕೊಹ್ಲಿಗಿದೆ. ದಕ್ಷಿಣ ಆಫ್ರಿಕಾ ತಂಡ ಗ್ರೇಮ್ ಸ್ಮಿತ್ ನಾಯಕತ್ವದಲ್ಲಿ ನೂರ ಒಂಬತ್ತು ಟೆಸ್ಟ್ನಲ್ಲಿ ಐವತ್ಮೂರರಲ್ಲಿ ಗೆದ್ದಿದ್ರೆ ಆಸ್ಟ್ರೇಲಿಯಾದ ರಿಕಿ ಪಾಂಟಿಂಗ್ ಎಪ್ಪತ್ತೇಳು ಪಂದ್ಯಗಳಲ್ಲಿ ನಲವತ್ತೆಂಟು, ಸ್ಟೀವ್ ವಾ ಐವತ್ತೇಳು ಪಂದ್ಯಗಳಲ್ಲಿ ನಲವತ್ತೊಂದರಲ್ಲಿ ಗೆಲುವನ್ನ ತಂದುಕೊಟ್ಟಿದ್ದಾರೆ. ಬಯಸಿದ್ದಕ್ಕಿಂತ ನನಗೆ ಹೆಚ್ಚು ಸಿಕ್ಕಿದೆ. ನಾನು ಆಶಿಸಿದ್ದಕ್ಕಿಂತ ಹೆಚ್ಚಿದ್ದನ್ನ ಟೆಸ್ಟ್ ಕ್ರಿಕೆಟ್ ನನಗೆ ನೀಡಿದೆ. ಕೃತಜ್ಞತೆ ತುಂಬಿದ ಹೃದಯದಿಂದ ನಿರ್ಗಮಿಸ್ತಾ ಇದ್ದೀನಿ. ನಾನು ಯಾವಾಗಲೂ ಟೆಸ್ಟ್ ವೃತ್ತಿ ಬದುಕನ್ನ ಖುಷಿಯೊಂದಿಗೆ ಸ್ಮರಿಸ್ಕೊಳ್ತೀನಿ ಅಂತ virat kohli ಹೇಳಿದ್ದಾರೆ. ವಿರಾಟ್ ನಿವೃತ್ತಿಗೆ ಕಾರಣಗಳನ್ನ ನೋಡೋದಾದ್ರೆ ಕಳೆದ ಐದು ವರ್ಷಗಳಿಂದ ಹೇಳಿಕೊಳ್ಳುವಂತಹ ಪ್ರದರ್ಶನವನ್ನ ನೀಡ್ತಿಲ್ಲ. ಒತ್ತಡವನ್ನ ನಿರ್ವಹಿಸಿ ಎರಡು ಸಾವಿರದ ಇಪ್ಪತ್ತೇಳರ ಏಕದಿನ ವಿಶ್ವಕಪ್ಗೆ ಗಮನ ಹರಿಸಲು ಹಾಗೂ ಯುವಕರಿಗೆ ಟೆಸ್ಟ್ ತಂಡದಲ್ಲಿ ಅವಕಾಶ ಮಾಡಿಕೊಡುವ ಸಲುವಾಗಿ ಕೊಹ್ಲಿ ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಇನ್ನು ನಾಯಕನಾಗಿ ಕೊಹ್ಲಿ ಸಾಧನೆಯನ್ನ ಗಮನಿಸೋದಾದ್ರೆ ಭಾರತೀಯ ಟೆಸ್ಟ್ ತಂಡದ ಅತ್ಯಂತ ಯಶಸ್ವಿ ನಾಯಕ, ಅಂದ್ರೆ ಅರವತ್ತೇಳು ಪಂದ್ಯದಲ್ಲಿ ನಲವತ್ತರಲ್ಲಿ ಜಯಗಳಿಸಿರುವಂತಹ ನಾಯಕ. ವಿಶ್ವದಲ್ಲೇ ಗರಿಷ್ಠ ಟೆಸ್ಟ್ ಪಂದ್ಯಗಳಲ್ಲಿ ಗೆದ್ದ ನಾಯಕರಲ್ಲಿ ಕೊಹ್ಲಿಗೆ ನಾಲ್ಕನೇ ಸ್ಥಾನ. ತವರಿನಲ್ಲಿ ಕೊಹ್ಲಿ ನಾಯಕತ್ವದಲ್ಲಿ ಆಡಿದ ಒಂದೂ ಟೆಸ್ಟ್ ಸರಣಿಯನ್ನ ಭಾರತ ಸೋತಿಲ್ಲ. ಐಸಿಸಿ ದಶಕದ ಟೆಸ್ಟ್ ತಂಡಕ್ಕೆ ನಾಯಕನಾಗಿ ಆಯ್ಕೆ. ಆಸ್ಟ್ರೇಲಿಯಾದಲ್ಲಿ ಟೆಸ್ಟ್ ಸರಣಿ ಗೆದ್ದ ಏಷ್ಯಾದ ಮೊದಲ ನಾಯಕ virat kohli. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.